ನಿಮ್ಮ ಹೆಸರು ಹೇಳಿ, ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಾ?
ನಾನು ನಾರಾಯಣ ಹೇಳ್ಬಿಟ್ಟು ನನ್ನ ಹೆಸರು, ಗೊತ್ತಾಯ್ತಲ್ಲ. ನಾನು ಒಂದು 25 ವರ್ಷದಿಂದ ಪೂಜೆ ಮಾಡ್ತೀನಿ. 25 ವರ್ಷ ಪೂಜೆ ಮಾಡಬೇಕಾದ್ರೆ ನನ್ಗೆ ಗೊತ್ತಿರಲಿಲ್ಲ ಇದು. ಯಾರೋ ಒಬ್ಬರು ಗುರುಗಳು ಹೇಳಿದ್ರು, ನೀವು ಉತ್ನಳ್ಳಿ ರೋಡಲ್ಲಿ ನಡ್ಕೊಂಡು ಹೋಗು, ಅಲ್ಲಿ ಒಂದು ಕಡೆ ನಿಂತ್ಕೊಂಡು ನೀವು ಹುತ್ತ ಕಾಣುತ್ತೆ, 9 ಹುತ್ತ ಕಾಣುತ್ತೆ, ಆ ಹುತ್ತದ ಹತ್ರ ಒಂದು ಸರ್ಪ ಬಂದು ಕರ್ಕೊಂಬರುತ್ತೆ, ಅಲ್ಲಿ ಹೋಗಿ ಪೂಜೆ ಮಾಡಿ. ನಾನು ದುಡ್ಡಿಲ್ಲ, ಅವರೇ ಕೊಟ್ಟರು. ಆವಾಗ ನನಗೆ ತುಂಬ ಕಷ್ಟದಲ್ಲಿದ್ದೆ ನಾನು. ಆಮೇಲೆ ಸರಿ ಅಲ್ಲಿಂದ ಬಂದು ಆ ಸರ್ಪ ಇಲ್ಲಿ ಕರ್ಕೊಂಬಂದು ಇಲ್ಲಿ ಪೂಜೆ ಮಾಡಿ ತೊಗೊಂಡು ಪ್ರಸಾದ ಕೊಟ್ಟೆ ಅವರಿಗೆ. ಬೆಳಗ್ಗೆ ಬರ ಹೇಳಿದ್ರು, ಬೆಳಗ್ಗೆ ಹೋದೆ. ನೀನು ಇಲ್ಲಿ ಪೂಜೆ ಮಾಡ್ಬೇಕಂತ ಹೇಳಿದ್ರು. ಆಯಿತು, ನನ್ನ ಕೈಲಿ ಯಾರಾದರೂ ಇದ್ದರೆ ಅಲ್ಲಿ ಬಾ, ನಾನು ಕಳಿಸ್ಕೊಡ್ತೇನೆ, ನಿನ್ನ ಜೀವನ ಸಾಗಿಸ್ಕೊಂಡು. ಭಾರಿ ಕಷ್ಟ ಆಗ್ಬಿಟ್ಟಿತ್ತು, ಜೀವನ ಸಾಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಆಮೇಲೆ ಹಾಗೆ ಪೂಜೆ ಮಾಡ್ತಾ ಮಾಡ್ತಾ ನನಗೆ ಒಂಥರ ತುಂಬ ಬೇಜಾರಾಗಿಬಿಟ್ಟಿತ್ತು. ಏನು ಮಾಡೋದು ಹಾಗೆ ಹೀಗೆ ಹೇಳ್ಬಿಟ್ಟು ಒಬ್ಬರು ಯಾರೋ ಒಬ್ರು ಬಂದರು ಇಲ್ಲಿ, ಅವ್ರು ಬಂದಿದ್ದಾರೆ ಈಗ. ಅವ್ರು ಬಂದರು, ಅವರೇ ನಾನು ಅಮ್ಮನಿಗೆ ಕೇಳಿದೆ, ಯಾರು ಬರಲ್ಲ, ಯಾರೋ ನಾಲ್ಕು ಜನ ಬಂದು 9 ಜನ ಬಂದರು ಹೆಂಗಸರೇ. ಆವಾಗ ಪೂಜೆ ಮಾಡಿಕೊಟ್ಟೆ. ಅಲ್ಲಿಂದ ಹೀಗೆ ಹೀಗೆ ಇಲ್ಲಿ ಆಗದಿರೋ ಕೆಲಸ ಒಂದೂ ಇಲ್ಲ. ಶ್ರದ್ಧೆ ಭಕ್ತಿ ಮಾಡಿದ್ರೆ 100ಕ್ಕೆ 101% ಒಳ್ಳೇದಾಗುತ್ತೆ, ಆಗಿದೆ ಕಂಡು ಎಲ್ಲರಿಗೆ. ಅದು ಇನ್ನೊಬ್ಬ ಅಮ್ಮ ಇದ್ದಾರೆ, ಕರೆಸ್ತೇನೆ ಅವ್ರಿಗೆ ಕೇಳಿ, ಅವರಿಗೆ ಅವರು ಮಾತಾಡ್ತಾರೆ.
ಹ್ಮ್ ಹ್ಮ್ ಮಾತಾಡಿದ್ರು.
ಹೌದು ಹೌದು, ಅವರದ್ದು ಇದು ಇದರಲ್ಲಿ ಎಂಥ TV ಅದು?
ಪಬ್ಲಿಕ್ ಟಿವಿ.
ಅಲ್ಲ ಅಲ್ಲ ಅಮ್ಮ, ಯಾವ TV ಬಂದಿದೆ ಅದು? ಆ TV ಬಂತಲ್ಲ,
ಯಾವ ಟಿವಿಲಿ ಯಾವ್ದು ಬಂದಿದ್ದು ಅಂತ? TV.
TV5, TV5, TV5 ಬಂದೆ. ಅಲ್ಲ ಅಲ್ಲ, ಕರ್ನಾಟಕಕ್ಕೆಲ್ಲ ಇಡೀ ಕರ್ನಾಟಕಕ್ಕೆ ಪರಿಚಯ ಆಗಿದೆ.
ಹ್ಮ್
ಅದೆಲ್ಲ TV5 ಬಂತು, ಅವರೇ ಬಂದಿದ್ರು. ಅಲ್ಲಿ ಎಲ್ಲೊಬ್ರು ಇದ್ದಾರೆ, ಆ ಅಮ್ಮ ಕಲ್ಸ್ಕೊಟ್ರು ಇಲ್ಲಿ ಈ ಥರ ಇದಾಗುತ್ತೆ, ಇಲ್ಲೆಲ್ಲ ಕೇಳ್ಕೊಂಡು ಮಾಡಿದ್ರು. ಇಲ್ಲಿ 100ಕ್ಕೆ 100 ಆಗತ್ತೆ ನೋಡಿ. ಈ ಜಾಗದಲ್ಲಿ ಇವತ್ತು ನನಗೆ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ನನಗೆ ಆಕ್ಸಿಡೆಂಟ್ ಆಗಿದೆ, ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್
ಅದು ನೋಡಿ ಅಮ್ಮ ಹೇಗೆ ಮಾಡಿಸ್ಕೊಂಡಿದ್ದಾರೆ, ನೋಡ್ಕೊಂಡು ಹೋಗ್ತಾ ಇದೆ. ಏನಿಲ್ಲ ಅಂದರೆ ಆಟೋಮೆಟಿಕ್ ಅದಾಗೆ ಬರುತ್ತೆ, ನಾವೇನು ಮಾಡಬೇಕಾಗಿಲ್ಲ. ನನ್ನ ಸಾಲ ಅವಳೇ ತೀರ್ಸಿದಾಳೆ.
ಹ್ಮ್
ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಯಾವನೋ ಬಂದ್ಬಿಟ್ಟು 5 ಲಕ್ಷ ಕೊಟ್ಬಿಟ್ಟು ಹೊರಟೋದ, ನಂಗೆ ಜಮೀನು ಕೊಡ್ಸೋದು. ಅವ್ನು ಇವತ್ತು ಗಂಟ ಬರ್ತೇನೆ, ನಾವು ಸಾಲ ತೀರ್ಸ್ಕೊಂಡು ಆರಾಮಾಗಿ. ಒಂದ್ಸಲ ಫೋನ್ ಮಾಡಿದೆ, ನಿಮಗೆ ನಾ ಪೇಪರ್ ನಾನು ನಿಮಗೆ ಕೊಟ್ಟದ್ದು ಅದಕ್ಕೆ ಜಮೀನು ನಾನು ಫೋನ್ ಇಟ್ಟೇ ಬಿಟ್ಟೆ.
ಹ್ಮ್
ಆ ಥರ ಇಲ್ಲಿ ಏನು ಕೇಳಿದ್ರೆ ಅಮೇರಿಕನ್ ಡಾಕ್ಟರ್ ಫೇಲ್ ಆಗಿದೆ. ಅದಕ್ಕೆ ಅವ್ರಿಗೆ 15 ವರ್ಷ ಅವ್ರ ತಾಯಿ ಬಂದಿದ್ದಾರೆ, ಮಕ್ಕಳೇ ಆಗೋದಿಲ್ಲ ಅಂದ್ಕೊಂಡು ಹೇಳಿದ್ರು. ಆಮೇಲೆ ಇಲ್ಲಿ ಬಂದು ಮಾಡ್ಕೊಂಡಿಲ್ಲ, ಮಾಡಿದ್ಮೇಲೆ ಔಷಧಿ ಕೊಟ್ಟು ಮಕ್ಕಳಾಗಿದೆ, ಚೆನ್ನಾಗಿದೆ, ಮಗು ವೆರಿ ಬ್ರಿಲಿಯಂಟ್.
ಹ್ಮ್. ಇಲ್ಲಿಂದ ನಂಬಿ ಅಂದ್ರೆ ಇಲ್ಲಿ ಅದಕ್ಕೆ ಸಂಕಲ್ಪ ಮಾಡ್ಕೊಂಡು ಆದ್ಮೇಲೆ ಅವರಿಗೆ,
ಸಂಕಲ್ಪ ನಾವು ನಿಮ್ಗೆ ನೋಡಿದ ತಕ್ಷಣ ನಿಮ್ಗೆ ಹೇಳ್ತೇವೆ ಈ ಥರ ಇದೆ ಹೇಳ್ಬಿಟ್ಟು, ಅದನ್ನ ನೀವು ಮಾಡ್ಕೋಬೇಕು.
ಅಂದ್ರೆ ನೀವು ನಮ್ಮನ್ ಮುಖ ನೋಡಿದ ತಕ್ಷಣ ಸಮಸ್ಯೆ ಏನಿದೆ ಅಂತ ಹೇಳ್ತೀರಾ,
ಹೇಳ್ತೇವೆ, ಅಮ್ಮ ಹೇಳ್ತಾಳೆ, ಅಮ್ಮ ಹೇಳಿದ ತಕ್ಷಣ ನಾವು ನಿಮ್ಗೆ ಹೇಳ್ತೇವೆ ಈ ಥರ ಇದೆ, ಅದು ಮಾಡ್ಕೊಳ್ಳೋ ಕರ್ತವ್ಯ ನಿಮ್ಮದು ಅಷ್ಟೇ. ಯಾಕಂತ ಕೇಳಿ ನಾವು ಹೇಳೋದು ನಾವು ಕರ್ತವ್ಯ ನಿಮ್ಮದು.
ಹೇಳೋದು ನಿಮ್ದು.
ನೀವು ಶ್ರದ್ಧಾ ಭಕ್ತಿಯನ್ನು ಮಾಡ್ಕೋಬೇಕು. ಅಯ್ಯೋ ಅವ್ರು ಹೇಳಿದ್ರು ಮಾಡಿದ್ರು, ಇಲ್ಲಿ ಏನಿದೆ ಹಂಗಿದೆ ಹಿಂಗಿದೆ ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ಬೆಲೆ ಬಂದವರೆಲ್ಲ ಹಿಂಗೆ ಆಗಿದ್ದಾರೆ. ಇಲ್ಲಿ ಯಾರಿಗೂ ಖಾಲಿ ಕೈ ಆಗಿಲ್ಲ. ಇಲ್ಲ ಈ ಜಾಗದಲ್ಲಿ ಎಷ್ಟೆಲ್ಲ ಜನ ಬರ್ಲಿಕ್ಕೆ ಎಲ್ಲ ಆಗುತ್ತೆ ಅಮ್ಮ, ಯೋಚನೆ ಮಾಡಿ ಅಲ್ವಾ? ಯಾಕಂತ ಕೇಳಿದ್ರೆ ನಾವು ಎಷ್ಟೋ ಜನಕ್ಕೆ ನೀವು ಕರ್ನಾಟಕ ಹೊಡಿಬೇಡಿ, ಬಂದು ಅಮ್ಮನಿಗೆ ಕೇಳ್ಕೊಳ್ಳಿ, ಅಮ್ಮ ನಿಮ್ಗೆ ಒಳ್ಳೇದು ಮಾಡ್ತಾಳೆ. ಈಗ ನೋಡಿ ಅಮ್ಮ ಇಷ್ಟೆಲ್ಲ ಮಾಡಿಸ್ಕೊಂಡಿದ್ದಾಳೆ.
ಹ್ಮ್
3 ವರ್ಷ ಆಯ್ತು ಅಮ್ಮ. ಇವತ್ತು ನೋಡಿ, ನೀವು ಬಂದ ಮೇಲೆ ಅದು ನೋಡಿ ಬಂದಿದೆ, ಅದು ಈಗ ಬಂದಿದೆ. ಅವ್ರು ಬಂದವರು ಎಲ್ಲ ಇದ್ದಾರೆ, ಎಲ್ಲ ಹೋಗಿದ್ದಾರೆ ಕಾಣುತ್ತೆ. ಅವ್ರು ಬಂದಿದ್ದಾರೆ. ನಡೀತಾ ಇದೆ, ನೋಡ್ಕೊಂಡು ಎಲ್ಲ ತುಂಬ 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 ಒಳ್ಳೆಯದಾಗಿದೆ. ನನಗೂ ಒಳ್ಳೆಯದಾಗಿದೆ ನೋಡಿ. ನನಗೆ ಮೊನ್ನೆ ಕಲ್ಲಿದೆ ಕಿಡ್ನಿಯಲ್ಲಿ, ಗ್ಲಾಡ್ ಬೆಲ್ಡಲ್ಲಿ ಹೇಳಿದ್ರು. ಅಮ್ಮನಿ ಪ್ರಾರ್ಥನೆ ಯಾಕಮ್ಮ ಈ ಥರ ಮಾಡುತ್ತೆ ಅಂತ. ಈಗ ಹೋಗಿ ಮೊನ್ನೆ ಸ್ಕ್ಯಾನ್ ಮಾಡಿ ಏನೂ ಇಲ್ಲವೇ ಇಲ್ಲ, ಆಪರೇಷನ್ನೇ ಬೇಡ ಅಂದರು. ನಂಬ್ತೀರಾ ಇದನ್ನು?
ಅದೇ ನಂಬಿಕೆ ಅಂದ್ರೆ ದೇವ್ರ ಮೇಲೆ ಇಟ್ಟಿರೋ ಭಕ್ತಿಯಿಂದ ನೀವು.
ದೇವ್ರ ಮೇಲೆ ಇಲ್ಲಿ ಇದು ಏನು ಕೇಳಿದ್ರೆ, ಇದು ತುಂಬ ಸತ್ಯ ಸತ್ಯ ಸತ್ಯವಾದ ಜಾಗ ನೋಡಿ. ಅವರು ಬಂದಿದ್ರು, ಅವರು ಬಿಜಾಪುರದಿಂದ ಬಂದಿದ್ದಾರೆ. ಅವ್ರು ಎಲ್ಲಮ್ಮ ಎಲ್ಲಮ್ಮ ಅದು ಬನ್ನಿ ಹೀಗೆ ನಿಮ್ಮ ಎಲ್ಲಮ್ಮ ದೇವಿ ಯಾಕೆ ಅಂದ್ಕೊಂಡ್ರು. ಮದುವೆ ಆದ್ಮೇಲೆ ಹೋಗಿ ಬರಬೇಕು. ತಾಯಿ ಮನೆ ಹೆಣ್ಣು ದೇವರಿಗೆ ನಾವು ಕೈ ಮುಕ್ಕೊಂಡು ಬರ್ಬೇಕು. ಅವ್ರು ನಿಮ್ಮ ಕೈ ಮದುವೆ ಮಾಡಿ ಎಲ್ಲ ಇಷ್ಟು ದೊಡ್ಡ ಮಾಡಿ ಗಂಡ ಮನೆ ಹೋಗಿ ತಾಯಿಗೆ ಮರ್ತ್ಬಿಟ್ರೆ ಅದು ನಮಗೆ ಇದು ಬರುತ್ತೆ, ನೆಗೆಟಿವ್ ಬರುತ್ತೆ ಅದು. ಅದನ್ನೆಲ್ಲ ಮಾಡಿಕೊಂಡ್ರೆ ಖಂಡಿತ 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 ಒಳ್ಳೆಯದಾಗುತ್ತೆ.
ಅಂತ ಎಲ್ಲರದ್ದು ಒಂದು ಕವರ್ ಮಾಡು.